ಹಾಯ್ ಹಲೋ ನಮಸ್ಕಾರ ರೀ, welcome back to my channel. Friends ಎಲ್ಲ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡು ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಸೊ ಅವಾಗ ನೀವು ನನ್ನ ವಿಡಿಯೋನ ನೋಡ್ಬೋದು. ವಿಡಿಯೋ ನೋಡ್ತಾ ನೋಡ್ತಾ ಪ್ಲೀಸ್ ಲೈಕ್ ಕೊಡಿರಿ, ಲೈಕ್ ಕೊಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಎಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಈಗ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಬೆಳಗ್ಗೆ ಫುಲ್ ಇವತ್ತು ಗಡಿಬಿಡಿ ಇತ್ತು ನೋಡಿರಿ, ಯಾಕಂದ್ರೆ ಸೋಮವಾರ ಇವತ್ತು, ಇದು ಸೋಮವಾರ ದಿನದ ವ್ಲಾಗ್ ನೋಡಿರಿ. ಬೆಳಗ್ಗೆ ಎದ್ದು ನಿನ್ನೆ ರಾತ್ರಿ ಬಾಂಡೆ ತೊಳೆದಿರಲಿಲ್ಲ, ಸಿಕ್ಕಾಪಟ್ಟೆ ಬಾಂಡೆ ಇದ್ದು. ನಿನ್ನೆ ಕಾವೇರಿದೆಲ್ಲ ಊರಿಗೆ ಹೋದ್ರು ನೋಡ್ರಿ, ಅವ್ರು ಊರಿಗೆ ಹೋದ್ಮೇಲೆ ಬಾಂಡೆ ತೊಳೆದಿರಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆನೇ ಅಷ್ಟು ತೊಳ್ಕೊಂಡು ಸೋಮವಾರ ಕಸ ಹುಡುಗಿ ಪರ್ಶಿ ಒರೆಸಿ ಮತ್ತು ಕಾಯಿಪಲ್ಯಕ್ಕೆ ಹೋಗಿದ್ದೆ ನೋಡಿರಿ. ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ ಕಾಯಿಪಲ್ಯ ತೊಗೊಂಬಂದೆ. ಕಾಯಿಪಲ್ಯ ಅದು ತೊಗೊಂಡು ಬಂದು ಬಂದ ತಕ್ಷಣ ಇವ್ರಿಗೆ ಇವ್ರ ಡ್ಯೂಟಿ ಟೈಮ್ ಆಗಿತ್ತು, ಇವ್ರಿಗೆ ನಾಷ್ಟ ಮಾಡಿಕೊಟ್ಟೆ. ಮತ್ತು ದಕ್ಷ ಸ್ನಾನ ಮಾಡಿಸಿ ಆಕೆ ಸ್ಕೂಲಿಗೆ ಕಳಿಸಿ ಆಕೆಗೆ ಒಂದು ಸ್ವಲ್ಪ ಚಪಾತಿ ಅದು ಮಾಡಿಕೊಟ್ಟೆ ನೋಡಿರಿ. ಆಕಿನ ತೊಗೊಂಡು ಹೋದ್ಲು. ಇವಾಗ ಏನೈತಲ್ಲ, ಆಕೆ ಹೋದ್ಮೇಲೆ ಸ್ನಾನ ಅದು ಮುಗಿಸಿ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವಾಗ ಪೂಜೆ ಮಾಡಬೇಕು. ನಾಷ್ಟಕ್ಕೆ ಇವಾಗ ನನಗಂತೇಳಿ ಉಪ್ಪಿಟ್ಟು ಮಾಡ್ಕೊಂಡಿನಿ. ಅವರು ಚಪಾತಿ ತಿಂದು ತಿಂದೋಗ್ಯಾರಿ, ನಾನು ಚಪಾತಿ ಮಾಡ್ಕೊಳಕ್ಕೆ ಯಾಕೋ ಒಲ್ಲೆ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಸಣ್ಣ ಉಪ್ಪಿಟ್ಟು ಮಾಡ್ಕೊಂಡಿನಿ. ಬರ್ರಿ ಈಗ ನಾಷ್ಟ ಮಾಡ್ತೀನಿ. ಪೂಜೆ ಮಾಡಿ ನಾಷ್ಟ ಮಾಡಿಬಿಟ್ಟು ಮುಂದಿನ ಕೆಲಸ ಏನಂತ ನೋಡಬೇಕು. ಮತ್ತು ಮಧ್ಯಾಹ್ನ ಅಡುಗೆ ಮಾಡ್ಬೇಕು ರೀ, ಯಾಕಂದ್ರೆ ಇವತ್ತು ನಮ್ಮ ನಾದಿನಿ ಮನೆಯವರು ಮತ್ತು ನಮ್ಮ ಮನೆಯವರು ಮಧ್ಯಾಹ್ನ ಬರ್ತೀನಿ ಅಂತ ಹೇಳ್ಯಾರ. ಯಾಕಂದ್ರೆ ಸೌಂಡ್ ಕೇಳ್ಸಕತ್ತಿರಬೇಕು. ಪ್ಲಂಬರ್ದವ್ರು ಬಂದಾರ ನೋಡ್ರಿ, ಪ್ಲಂಬರ್ ಕನೆಕ್ಷನ್ ಕೊಡಕತ್ತಾರ. ಸೊ ಹಂಗಾಗಿ ಅವ್ರೂ ಮಧ್ಯಾಹ್ನ ಬರ್ತೀನಿ ಅಂತ ಹೇಳ್ಯಾರ. ಈಗ ಪೂಜೆ ಮಾಡಿ ನಾಷ್ಟ ಮಾಡಿ ಅಡುಗೆನ ಸ್ಟಾರ್ಟ್ ಮಾಡ್ಕೋಬೇಕು. ಬರ್ರಿ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ. ನೋಡಿರಿ ಕಾಯಿಪಲ್ಯ ಇಲ್ಲಿ ಫ್ಲವರ್ ತೊಗೊಂಬಂದಿನಿ, ಇದು ಅರವತ್ತು ರೂಪಾಯಿ ನೋಡಿರಿ ಒಂದಕ್ಕೇ. ಮತ್ತು ಎರಡು ಸೂಡು ಸಬ್ಬಸ್ಗಿ ತೊಗೊಂಡು ಬಂದೀನಿ. ಮತ್ತು ಒಂದು K G tomato. Tomato rate ಅಂತೂ ಫುಲ್ ಹೈ ಆಗ್ಯದ ನೋಡಿರಿ. ನಾನು ಬೆಳಗ್ಗೆ ಹೋದಾಗ ಸ್ವಲ್ಪ ರೇಟ್ ಕಡಿಮೆ ಇತ್ತು, ಯಾಕಂದರೆ ಎಂಟು ಗಂಟೆಗೆ ಹೋಗಿದ್ದೆ ನಾನು. ಆವಾಗ ಎಂಬತ್ತು ರೂಪಾಯಿ ಕೆ ಜಿ ಹೇಳಿದರು, ಎಪ್ಪತ್ತು ರೂಪಾಯಿ ಕೆ ಜಿ ಮಾಡಿ ತೊಗೊಂಬಂದಿನಿ. ಚಲೋ ಅದಾವೆ ಟೊಮೆಟೊ. ಇವಾಗ ಮನೆ ಹತ್ರ ಆಂಟಿ ಹೋಗಿದ್ರು ನೋಡ್ರಿ, ಅವ್ರು ಹೇಳಿದ್ರು ನೂರ ಹತ್ತು ರೂಪಾಯಿ ಕೆ ಜಿ ಆಗ್ಯಾವಂತ. ಸೊ ನಾ ಬೆಳಗ್ಗೆ ತಂದಿದ್ದೆ ಚಲೋ ಆಯ್ತು ನೋಡಿರಿ, ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಉಳೀತು. ಹಂಗೆ ಮತ್ತು ಬೀಟ್ರೂಟ್ ತೊಗೊಂಬಂದಿನಿ. ಇವು ಮೆಕ್ಕಿಕಾಯಿ ನೋಡಿರಿ, ಮತ್ತು ನಿಂಬೆಹಣ್ಣು, ಉಳ್ಳಾಗಡ್ಡಿ, ಬೀ ಬೀಟ್ರೂಟು, ಬದ್ನೆಕಾಯಿ, ಬಟಾಟಿ, ಹಸಿಮೆಣ್ಸಿನ್ಕಾಯಿ, ಮತ್ತು ಇಲ್ಲಿ ಸೋರೆಕಾಯಿ ತೊಗೊಂಬಂದಿನಿ. ಮತ್ತು ಇಲ್ಲಿ ತಿಪ್ರಿಕಾಯಿ, ಹೀರೆಕಾಯಿ, ಇಷ್ಟು ಕಾಯಿಪಲ್ಯ ತೊಗೊಂಬಂದಿನಿ. ಇವೆಲ್ಲನೂ ಹಾಕಿ ಇಡ್ಬೇಕು ಎಲ್ಲನೂ ಒಬ್ರೊಬ್ರ ಜಾಗಕ್ಕೆ. ಮತ್ತು ಇಲ್ಲಿ ನೋಡಿರಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ
ನೋಡಿರಿ. ಇವಾಗ ಆಗಲೇ ಹೇಳ್ದಂಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ, ಸಣ್ಣ ಉಪ್ಪಿಟ್ಟು ಮತ್ತು ಸ್ವಲ್ಪ ಪುಟಾಣಿ ಚಟ್ನಿ, ಉಪ್ಪಿನಕಾಯಿನ ತೊಗೊಂಡು ನೋಡಿರಿ. ಪೂಜೆದೆಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ಈಗ ನಾಷ್ಟ ಮಾಡತ್ತೀನಿ. ಆವಾಗಲೇ ಏನು ಕಾಯಿಪಲ್ಯ ತೋರಿಸಿದ್ನಲ್ಲ, ಅವೆಲ್ಲ ಏನೂ ಎತ್ತಿಟ್ಟಿಲ್ಲ ರೀ. ಮೊದಲ ನಾಷ್ಟ ಮಾಡಿ ಆಮೇಲೆ ಎಲ್ಲನೂ ಎತ್ತಿಟ್ರೆ ಆಯ್ತು ಅಂತ ಅಂದ್ಕೊಂಡು ಈಗ ನಾಷ್ಟ ಮಾಡತ್ತೀನಿ. ಬರೀ ನಾಷ್ಟ ಮಾಡೋಣಂತ. ನಿಮ್ಮ ಮನೆಯೊಳಗೆ ಏನು ನಾಷ್ಟ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ.
ಫ್ರೆಂಡ್ಸ್. ಇವಾಗ ನೋಡಿರಿ ಒಂದು ಸ್ವಲ್ಪ ಆಫೀಸಿಗೆ ಹೋಗೋದಿತ್ತು, ಅಂಗನವಾಡಿ ಆಫೀಸಿಗೆ ಹೋಗೋದಿತ್ತು ನೋಡಿರಿ. ಹಾಗಾಗಿ ಅಲ್ಲಿ ಹೋಗಿದ್ದೆ. ಹೋಗ್ಬೇಕಾದ್ರೆ ವೀಡಿಯೋನ ಮಾಡ್ಕೊಲಿಲ್ಲ. ಸಡನ್ನಾಗಿ ನಾಷ್ಟ ಮಾಡಬೇಕಾದ್ರೆ ಅಂಗನವಾಡಿಯಿಂದ ಮೇಡಮ್ ಫೋನ್ ಮಾಡಿದ್ರು ನೋಡಿರಿ. ಒಂದು ಸ್ವಲ್ಪ ದಕ್ಷಂದು
ಭಾಗ್ಯಲಕ್ಷ್ಮಿ ಮಾಡ್ಸೀವಿ, ಅದ್ರದ್ದು ಪಾಸ್ಬುಕ್ ತೊಗೊಂಡು ಬರೋದಿತ್ತು, ಬಂದೈತೆ ಆಕಿನ ಭಾಗ್ಯಲಕ್ಷ್ಮಿ. ಪಾಸ್ಬುಕ್ ತೊಗೊಂಬರಕತ್ತ ಹೋದೆ, ಅರ್ಜೆಂಟಾಗಿ ಕಾಲ್ ಮಾಡಿದ್ರು, ಹಾಗಾಗಿ ವೀಡಿಯೋನು ಮಾಡ್ಕೊಳ್ಳಿಲ್ಲ. ಅದ್ರಾಗ ಪೂರ್ತಿ ಮಾರ್ಕೆಟ್ ಇವತ್ತು ರಶ್ ನೋಡಿರಿ, ಅಲ್ಲೇನೇ ವೀಡಿಯೋನು ಮಾಡಲಿಲ್ಲ. ಹೋಗಿದ ಕೆಲಸನೂ ಆಗಲಿಲ್ಲ ನೋಡಿರಿ. ಹೋಗೋಷ್ಟಕ್ಕೆ ಮೇಡಮ್ ಅವ್ರು ಇದ್ದು ಬಾಂಡ್ ಕೊಡೋಂಥ ಮೇಡಮ್ ಅವ್ರು ಏನದಾರಲ್ಲ ಅವರು ಎಲ್ಲೇ ಮೀಟಿಂಗ್ ಅದ ಅಂತೇಳಿ ಹೋಗ್ಬಿಟ್ಟಿದ್ರು. ಹೋಗಿ ವಾಪಸ್ ಬಂದಂಗೆ ಆಯ್ತು ನೋಡಿರಿ. ಸುಮ್ಮನೆ ಅವಸರ ಅವಸರಲೆ ಅವಸರ ಅವಸರಲೆ ನಾಷ್ಟ ಮಾಡಿ, ಅರ್ಧಂಬರ್ಧ ನಾಷ್ಟ ಮಾಡಿ ಹೋಗಿ ಹೋಗಿದ್ದಕ್ಕೂ ಏನು ಕೆಲಸ ಆಗಲಿಲ್ಲ. ಹಾಗಾಗಿ ವಾಪಸ್ ಬಂದೆ. ಬರಬೇಕಾದ್ರೆ ಮೆಕ್ಕೆತೆನೆ ತೊಗೊಂಬಂದು ನೋಡಿರಿ. ಭಾಳ ಅಂದ್ರೆ ಭಾಳ ಇಷ್ಟ. ಈ ಸೀಸನ್ ಸ್ಟಾರ್ಟ್ ಆಯ್ತಂದ್ರೆ ನಮ್ಮ ಮನ್ಯಾಗ ಕಂಪಲ್ಸರಿ ತೊಗೊಂಡು ಬರ್ತಿರ್ತೀವಿ. ಸೊ ಇಷ್ಟ ನೋಡಿರಿ, ತೊಗೊಂಡು ಬಂದೀನಿ. ಪ್ಲಂಬರ್ ಕೆಲಸ ನಡ್ದೈತಿ, ಇನ್ನು ಅಡ್ಗೆ ಮಾಡಬೇಕು. ಸುಮ್ಮನೆ ಹೋಗಿ ಬರೋದ್ರಾಗ ಒನ್ ಅವರ್ ಟೈಮ್ ವೇಸ್ಟ್ ಆಯ್ತು ನೋಡಿರಿ. ಅಲ್ಲಿ ಹೋಗಿ ಎಷ್ಟೋ ತನಕ ಕುಂತೆ, ಕುಂತ್ರೂ ಅವರು ಮೇಡಮ್ ಬರಲಿಲ್ಲ. ವೇಸ್ಟ್ ಟೈಮ್ ಎಲ್ಲ ವೇಸ್ಟ್ ಆಯ್ತು. ಇನ್ನು ಅಡುಗೆ ಮಾಡ್ತೀನಿ ರೀ. ಅಡುಗೆ ಮಾಡಿ ಏನು ಅಡುಗೆ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕೆಲಸ ಜಾಸ್ತಿ ಎಲ್ಲ ಕಾಯಿಪಲ್ಲೆ ತೆಗೆದು ಇಡ್ಬೇಕು, ಇನ್ನು ಪಟ್ಟಿ ಒಗಿಬೇಕು ನೋಡಿರಿ. ನೋಡೋಣ ಅಂತ ಹಾಗೆ ಕೆಲಸ ಮಾಡ್ಕೊತ ವೀಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರ್ರಿ.
ಆವಾಗಲೇ ಏನು ಅಂಗನವಾಡಿಗೆ ಹೋಗಿ ಬಂದೆ ಅಂತ ಹೇಳ್ದೆ ನೋಡಿರಿ. ಆಫೀಸಿಗೆ ಹೋಗಿ ಬಂದಮೇಲೆ ನಿಮಗೆಲ್ಲ ಅಪ್ಡೇಟ್ ಕೊಟ್ಟೆ, ಹೋಗಿ ಬಂದಿದ್ದೆ, ಕೆಲಸ ಆಗಲಿಲ್ಲ ಅಂತೇಳಿ. ಸೊ ಮತ್ತೆ ಅಡುಗೆ ಮಾಡ್ಬೇಕಂತೇಳಿ ಅಡುಗೆ ಮನೆಗೆ ಹೋಗೋದ್ರಾಗೆ ಮತ್ತೆ ಫೋನ್ ಮಾಡಿದ್ರು. ಒಂದು ಹತ್ತು ನಿಮಿಷದೊಳಗೆ ಮತ್ತೆ ಫೋನ್ ಮಾಡಿದ್ರು, ಇಲ್ಲ ಮೇಡಮ್ ಬಂದಾರ ಬರ್ರಿ ಅಂತೇಳಿ. ನಾನು ಬಂದು ಸೀರೆನ ಚೇಂಜ್ ಮಾ ಸೀರೆ ತೆಗೆದು ನೈಟಿ ಹಾಕ್ಕೊಂಡು ಇನ್ನು ಅಡುಗೆ ಮಾಡ್ಬೇಕು ಅನ್ನೋಷ್ಟಿಗೆ ಮತ್ತೆ ಫೋನ್ ಮಾಡಿದ್ರು ನೋಡಿರಿ. ಮತ್ತು ಇವಾಗ ರೆಡಿಯಾಗಿ ಇವಾಗ ಆಫೀಸ್ ಕಡೆ ಹೊಂಟೀನಿ. ಬರ್ರಿ ಇವಾಗ ಹೋಗಿ ಬಾಂಡ್ ತೊಗೊಂಡು ಮನೆಗೆ ಬರೋಣಂತ.
A few moments later.
Friends, ಇವಾಗ ಆಫೀಸ್ಗೆ ಹೋಗಿ ಬಂದೆ ನೋಡಿರಿ. ಹೋದ ಹೋಗಿದ ಕೆಲಸನೂ ಇವಾಗ ಆಯಿತು. ಆದ್ರೆ ಸಿಕ್ಕಾಪಟ್ಟೆ ಹೈರಾಣಾದಂಗೆ ಆಯ್ತು ನೋಡಿರಿ. ಬರೀ ಎರಡು ಮೂರು ಸಲ ಹೋಗಿ ಬರೋದಾಗ ಆಯಿತು. ಮತ್ತು ಅಲ್ಲಿ ಆಫೀಸ್ ಏನೈತಲ್ಲ, ಅಲ್ಲಿ ಹೋದಾಗ ಅವರು ಒಂದು ಸ್ವಲ್ಪ ಜೆರಾಕ್ಸ್ ಕೇಳಿದ್ರು. ಈ ಒಂದು ಪಾಸ್ಬುಕ್ ಏನು ಕೊಟ್ಟಿದ್ರು ಅದ್ರ ಜೆರಾಕ್ಸ್ ಕೇಳಿದ್ರು. ಅಲ್ಲಿಂದ ಪೂರ್ತಿ ಸರ್ಕಲ್ವರೆಗೂ ಬಂದ್ರೂ ಒಂದು ಜೆರಾಕ್ಸ್ ಅಂಗಡಿ ಇರಲಿಲ್ಲ ರೀ. ಹಾಗಾಗಿ ಅಲ್ಲಿ ಇಲ್ಲಿ ಹುಡುಕ್ಯಾಡ್ಕೊಂಡು ತಿರುಗಾಡಿ ಹುಡುಕ್ಯಾಡಿದೆ ನಾನು. ಹುಡುಕ್ಯಾಡಿ ಬಂದು ಜೆರಾಕ್ಸ್ ಅಂಗಡಿ ಸಿಕ್ತು. ಅಲ್ಲಿ ಜೆರಾಕ್ಸ್ ಮಾಡ್ಕೊಂಡು ವಾಪಸ್ ಒಯ್ದು ಕೊಟ್ಟು ಬರೋದ್ರಾಗನ ಸಾಕಾಗಿಬಿಡ್ತು ರೀ. ಸೊ ಎಷ್ಟೊತ್ತ ಇದು ಎಲ್ಲ ಮುಗಿದ್ರಾಗನೇ ಎರಡೂವರೆ ಹಂಗೆ ಆಗಿತ್ತು. ಇನ್ನು ಅವರು ನಮ್ಮ ಮನೆಯವರು ಕೂಡ ಬರೋ ಟೈಮ್ ಆಗಿತ್ತು. ಹಾಗಾಗಿ ಇನ್ನು ಅಡುಗೆ ಮಾಡಬೇಕು ಅಂತೇಳಿ ನಾನು ಇಲ್ಲಿ ಅಡುಗೆನ ಮಾಡಾಕತ್ತೀನಿ ನೋಡಿರಿ. ಅಡುಗೆಗೆ ಇವತ್ತು ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನಪ್ಪ ಅಂತಂದರೆ ಹೀರೆಕಾಯಿ ಚಟ್ನಿ ಮಾಡತ್ತೀನಿ ನೋಡಿರಿ. ಇದು ಅಂತೂ ಸೂಪರಾಗಿರ್ತೈತಿ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಗ್ತದೆ ನೋಡಿರಿ. ಇದನ್ನು ಯಾವ ರೀತಿ ಮಾಡೋದಂತೇಳಿ ನೋಡೋಣ ಅಂತ ಬನ್ನಿರಿ. ಟೈಮ್ ಬೇರೆ ಜಾಸ್ತಿ ಆಗಿತ್ತು, ಅವ್ರು ಬರೋವಂಥ ಟೈಮ್ ಆಗಿತ್ತು. ಹಾಗಾಗಿ ಅವಸರ ಅವಸರದಾಗ ಮಾಡಾಕತ್ತಿದ್ದೆ ನೋಡಿರಿ. ಈ ಒಂದು ಹೀರೆಕಾಯಿನ ಸಿಪ್ಪೆ ತೆಗೆದು ಇಲ್ಲಿ ನಾನು ಈ ರೀತಿ ದಪ್ಪ ದಪ್ಪಗೆ ಕಟ್ ಮಾಡ್ಕೊಂಡೀನಿ. ಅದೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಹುರ್ಕೋಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಹೀರೆಕಾಯಿ ಬಿಸಿ ಆಗಿದ ತಕ್ಷಣವೇ ಒಂದು ಉಳ್ಳಾಗಡ್ಡಿನ ದಪ್ಪಗೆ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಇವಾಗ ಇದ್ರ ಜೊತೆ ಹಾಕ್ಕೊಂಡು ಹುರಿಲಾಕತ್ತೀನಿ. ಈ ರೀತಿ ಹುರಿಬೇಕು ನೋಡಿರಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋಣ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಅದೆಲ್ಲ ಕಲರ್ ಸ್ವಲ್ಪ ಚೇಂಜ್ ಆಗ್ಯದ ಅನ್ನೋಷ್ಟಿಗೆ ಇದಕ್ಕೆ ನಾವು ನೆಕ್ಸ್ಟ್ ಏನು ಹಾಕೋಬೇಕಂತೇಳಿ ನೋಡೋಣಂತ್ರಿ. ಇದನ್ನು ಸರಿಯಾಗಿ ಹುರ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಯಿತು ಅಂತಂದ್ರೆ ಚಟ್ನಿ ಸೂಪರಾಗಿರ್ತೈತಿ. ಇದನ್ನು ನಾವೇನಲ್ಲ ಫ್ರಿಜ್ನ್ಯಾಗ ಒಂದು ಹದಿನೈದು ದಿನ ತನಕ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್. ಇದಕ್ಕೆ ಇದು ದೋಸೆ, ಚಪಾತಿ, ಪೂರಿ, ಅನ್ನ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದ್ರಂತೂ ಸಖತ್ ಟೇಸ್ಟಾಗಿರ್ತೈತಿ ನೋಡ್ರಿ. ಸೊ ಒಂದ್ಸಲ ನೀವು ಕೂಡ ಟ್ರೈ ಮಾಡಿರಿ. ಇವಾಗ ಒಂದು ಗಡ್ಡೆ ಬೆಳ್ಳುಳ್ಳಿನ ಇವ ಈ ಒಂದು ಹುರ್ಕೋಕತ್ತಿದ್ನಲ್ಲ ಉಳ್ಳಾಗಡ್ಡಿ ಮತ್ತು ಹೀರೆಕಾಯಿ, ಅದಕ್ಕೇ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು ನೋಡ್ರಿ. ಇದಕ್ಕೆ ನಾನು ಈಗಲೇ ನಾನು ಹಸಿ ಮೆಣ್ಸಿನ್ಕಾಯಿ ಅಂದರೆ ಹೀರೆಕಾಯಿ ಹಾಕಿದ ತಕ್ಷಣವೇ ಹಸಿ ಮೆಣ್ಸಿನ್ಕಾಯಿ ಹಾಕಬೇಕಾಗಿತ್ತು, ಮರ್ತು ಹೋಗಿತ್ತು. ನಾನು ನೆಕ್ಸ್ಟ್ ಆಮೇಲೆ ಸಪ್ರೇಟಾಗಿ ಹುರಿದು ಹಾಕೊಂಡು ನೋಡಿರಿ. ನೀವು ಹುರಿಬೇಕಾದ್ರನ ಹೀರೆಕಾಯಿ ಮತ್ತು ಮೆಣ್ಸಿನ್ಕಾಯಿ ಹಾಕ್ಕೊಂಡು ಹುರ್ಕೋಬೋದು ನೋಡಿರಿ. ಅದಾದಮೇಲೆ ನೋಡಿರಿ ಒಂದು ಸ್ಪೂನು ನಾನಿಲ್ಲಿ ಜೀರಿಗೆನ ಹಾಕ್ಕೊಂಡಿನಿ. ಆಮೇಲೆ ಒಂದು ಸಣ್ಣ ಒಂದು ನಿಂಬೆಹಣ್ಣಿನಷ್ಟು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಹಾಕೊಂಡ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಇವಾಗ ಏನತ್ತಲ್ಲ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕು ನೋಡಿರಿ. ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಇದನ್ನು ಆಫ್ ಮಾಡಿಕೊಂಡು ಇದು ಕಂಪ್ಲೀಟಾಗಿ ತಣ್ಣಗಾಗೋಕೆ ಬಿಡ್ಬೇಕು ನೋಡಿರಿ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡಬೇಕಾದ್ರೆ ಏನೇನೆಲ್ಲ ಹಾಕೋಬೇಕಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಈ ರೀತಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋದ್ವರೆಗೂ ಇದನ್ನೆಲ್ಲ ಹುರ್ಕೋಬೇಕು ನೋಡಿರಿ. ಅದು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ನಾನಿಲ್ಲಿ ಬದನೆಕಾಯಿನ ಹುರ್ಕೋಕತ್ತೀನಿ. ಬದನೆಕಾಯಿ ಎಣ್ಗಾಯಿ ಮಾಡ್ಬೇಕಂತೇಳಿ ಬದನೆಕಾಯಿನ ಹುರಿಯಾಕತ್ತೀನಿ ನೋಡಿರಿ. ಕೆಲವೊಬ್ಬರು ಹಂಗನ ತುಂಬಿ ಮಾಡ್ತಾರೆ, ಅದು ಜಲ್ದಿ ಮೆತ್ತಗೆ ಆಗಂಗಿಲ್ಲ, ಕುದಿಬೇಕಾದ್ರೆ ಟೈಮ್ ತಗೋತೈತಿ. ಆದರೆ ಈ ರೀತಿ ಹುರಿದು ಮಾಡಿದ್ರೆ ಟೇಸ್ಟು ಕೂಡ ಸೂಪರಾಗಿರ್ತೈತಿ ಆ್ಯಂಡ್ ಜಲ್ದಿನೇ ಕುದೀತೈತಿ ನೋಡಿರಿ. ಹಾಗಾಗಿ ಬದನೆಕಾಯಿನ ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದೇ ಕಡೆಗೆ ನಾನು ಈ ಬದನೆಕಾಯಿನ ಹಾಕ್ಕೊಂಡು ಹುರ್ಕೋಕತ್ತೀನಿ ನೋಡಿರಿ. ಇವು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಮತ್ತು ಸಾಫ್ಟ್ ಆಗ್ಬೇಕು ನೋಡಿರಿ. ಸಾಫ್ಟ್ ಆಗೋ ತನಕ ಈ ರೀತಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಎಲ್ಲ ಕಡೆ ಸುತ್ತಲೂ ಕಲರ್ ಚೇಂಜ್ ಆಗೋ ತನಕ ಈ ರೀತಿ ನಾನಿಲ್ಲಿ ಯಾವ ರೀತಿ ಹುರಿದಿಟ್ಕೊಂಡು ನೋಡಿರಿ, ಈ ರೀತಿ ಹುರ್ಕೋಬೇಕು. ಅದಾದಮೇಲೆ ಬದನೆಕಾಯಿನ ನಾನಿಲ್ಲಿ ಒಗ್ಗರಣೆ ಹಾಕೋಕತ್ತೀನಿ. ಒಗ್ಗರಣೆಗೆ ಏನಿಲ್ಲ, ಎಣ್ಣೆ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆ ಹಾಕೊಂಡಿನಿ ರೀ. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಒಂದು ಉಳ್ಳಾಗಡ್ಡಿನ ಇದಕ್ಕೆ ಹಾಕೊಂಡ್ಬಿಟ್ಟು ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾವು ಹುರ್ಕೋಬೇಕು ನೋಡಿರಿ. ಕಲರ್ ಚೇಂಜ್ ಆದಮೇಲೆ ನಾವು ಇದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕೊಂಡಿನಿ ಮತ್ತು ಒಂದು ಎರಡು ಸ್ಪೂನಷ್ಟು ಮಸಾಲೆ ಖಾರನ ಹಾಕೊಂಡು ನೋಡಿರಿ. ನೀವು ಮಸಾಲೆ ಖಾರ ಬೇಕಾದ್ರೆ ಅದನ್ನಷ್ಟೇ ಹಾಕೋಬೋದು, ಇಲ್ಲ ಕೆಂಪು ಖಾರ ಅಷ್ಟೇ ಹಾಕೋಬೋದು. ಕೆಂಪು ಖಾರ ಮತ್ತು ಮಸಾಲೆ ಖಾರ ಎರಡೂ ಹಾಕೋದ್ರಿಂದ ಟೇಸ್ಟು ಕೂಡ ಸೂಪರಾಗಿರ್ತೈತಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕೊಂಡಿಂದ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಕತ್ತೀನಿ ನೋಡಿರಿ. ಇದೆಲ್ಲನೂ ಹಾಕ್ಕೊಂಡು ಒಗ್ಗರಣೆ ಜೊತೆನೇ ಹಾಕೊಳ್ಳೋದ್ರಿಂದ ಟೇಸ್ಟು ಸೂಪರಾಗಿ ಬರ್ತೈತಿ. ಆ್ಯಂಡ್ ಇದನ್ನು ನಾವು ಸಪ್ರೇಟಾಗಿ ಉಪ್ಪು, ಖಾರ, ಶೇಂಗಾದ ಪುಡಿ ಎಲ್ಲನೂ ಸಪ್ರೇಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬದ್ನೆಕಾಯಿ ತುಂಬಿ ಅದನ್ನು ಮಾಡ್ಕೋಬೋದು. ಅದು ಟೈಮ್ ಜಾಸ್ತಿ ಬೇಕು ಅದಕ್ಕೆ. ಇವಾಗ ನನಗೆ ಅರ್ಜೆಂಟ್ ಐತಿ, ಹಾಗಾಗಿ ಈ ರೀತಿ ಮಾಡ್ಕೊಕತ್ತೀನಿ. ಈ ರೀತಿ ಮಾಡ್ಕೊಂಡ್ರು ಕೂಡ ಸೂಪರಾಗಿ ಟೇಸ್ಟಾಗಿ ಬರ್ತೈತಿ ನೋಡಿರಿ. ಇದೆಲ್ಲ ಹಾಕೊಂಡಿದ್ದಾದ್ಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಇಟ್ಕೊಂಡಿದ್ದೆ ನೋಡಿರಿ. ಹುಣಸೆ ಹಣ್ಣಿನ ನೀರನ್ನು ಹಾಕೊಂಡ್ಬಿಟ್ಟು ಇವಾಗ ಇದೊಂದು ಸ್ವಲ್ಪ ಕುದಿಬೇಕು ನೋಡಿರಿ. ಎಣ್ಣೆ ಬಿಡೋ ತನಕ ಇದನ್ನು ಸ್ವಲ್ಪ ಕುದಿಸ್ಕೊಂಡ್ವಿ ಅಂತಂದ್ರೆ ಆಮೇಲೆ ನಾವು ಏನು ಹುರಿದಿಟ್ಕೊಂಡಿದ್ದೀವಿ ನೋಡಿರಿ ಬದನೆಕಾಯಿ, ಅದನ್ನು ಹಾಕೋಬೇಕು. ಹುಣಸೆಹಣ್ಣು ಹಾಕಿದ್ದೀವಿ ನೋಡಿರಿ, ಹಾಗಾಗಿ ಇದಕ್ಕೊಂದು ಸ್ವಲ್ಪ ಬೆಲ್ಲನ ಹಾಕೋಕತ್ತೀನಿ. ಬೆಲ್ಲ ಹಾಕೋದ್ರಿಂದ ಟೇಸ್ಟು ಸೂಪರಾಗಿರ್ತೈತಿ. ಇವಾಗ ನೋಡಿರಿ ಎಣ್ಣೆ ಬಿಡೋ ತನಕ ಇದೊಂದು ಸ್ವಲ್ಪ ಕುದಿಸ್ಕೊಂಡಿದ್ದಾದ್ಮೇಲೆ ಆವಾಗಲೇ ಹುರಿದಿಟ್ಟಿದ್ನೆಲ್ಲ ಬದನೆಕಾಯಿ, ಆ ಬದನೆಕಾಯಿನ ಹಾಕೊಂಡ್ಬಿಟ್ಟು ಇವಾಗ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಇದು ಫುಲ್ ಸಾಫ್ಟಾಗಿ ಮತ್ತು ಉಪ್ಪು ಖಾರ ಏನು ಹುಳಿ ಎಲ್ಲ ಹಾಕಿದ್ವಲ್ಲ ಈ ಬದನೆಕಾಯಿ ಜೊತೆ ಎಲ್ಲ ಮಿಕ್ಸ್ ಆಗಬೇಕು. ಆ ತನಕ ಇದನ್ನು ಸ್ವಲ್ಪ ಕುದಿಸ್ಕೋಬೇಕು ನೋಡಿರಿ. ಕುದಿಸ್ಕೊಂಡಾಗ ಬದನೆಕಾಯಿ ಜೊತೆ ಉಪ್ಪು ಖಾರ ಎಲ್ಲನೂ ಸರಿಯಾಗಿ ಹೊಂದ್ಕೋತೈತಿ. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಂಡ್ವಿ ಅಂದ್ರೆ ಒಂದು ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಸರಿಯಾಗಿ ಕುದಿಸ್ಕೋಬೇಕು. ಈಗಲೇ ನಾವು ನೀರನ್ನು ಹಾಕಿಬಿಟ್ವಿ ಅಂದ್ರೆ ಸರಿಯಾಗಿ ಉಪ್ಪು ಖಾರ ಹಿಡ್ಕೊಳ್ಳೋಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಇದನ್ನು ಕುದಿಯೋಕೆ ಬಿಡ್ಬೇಕು ನೋಡಿರಿ. ಈ ಕಡೆ ಪಲ್ಯ ಕುದಿಯೋದ್ರಾಗ ನಾನಿಲ್ಲಿ ಚಟ್ನಿ ಯಾವಾಗಲೇ ಏನೋ ಹುರಿದು ಇಟ್ಕೊಂಡಿದ್ದೆ ನೋಡಿರಿ ಎಲ್ಲನೂ. ಅದಕ್ಕೆ ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ಕೊಂಡ್ಬಿಟ್ಟು ಅದನ್ನು ಮಿಕ್ಸಿ ಮಾಡ್ಕೋಬೇಕು ನೋಡಿರಿ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಬದನೆಕಾಯಿ ಕೂಡ ಕುದ್ದೈತಿ. ಬದನೆಕಾಯಿ ಈ ರೀತಿ ಸ್ವಲ್ಪ ಸಾಫ್ಟ್ ಆದಮೇಲೆ ಇದಕ್ಕೆ ನಾವಿವಾಗ ನೀರನ್ನು ಹಾಕ್ಕೋಬೇಕು ನೋಡಿರಿ. ಇದಕ್ಕೆ ಗ್ರೇವಿ ಥರ ಮಾಡ್ಕೋಬೇಕಲ್ಲ, ಇದು ಪಲ್ಯ ಅನ್ನಕ್ಕೆ ಮತ್ತು ಚಪಾತಿ ಎರಡಕ್ಕೂ ಆಗೋ ಥರ ನಾನಿಲ್ಲಿ ಮಾಡ್ಕೋಕತ್ತೀನಿ. ಸೊ ಹಂಗಾಗಿ ಒಂದು ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕೊಂಡು ನೋಡಿರಿ. ಕಲರ್ ಅಂತೂ ಸೂಪರಾಗಿ ಕಾಣಕತ್ತೈತಿ ನೋಡಿರಿ. ಹಾಗೇನೆ ಟೇಸ್ಟು ಕೂಡ ಅಷ್ಟೇ ಸೂಪರಾಗಿತ್ತು. ಖಂಡಿತ ಈ ರೀತಿ ಒಂದ್ಸಲ ನೀವು ಕೂಡ ಟ್ರೈ ಮಾಡಿರಿ, ಮಸ್ತಾಗಿರ್ತೈತಿ. ನಿಮಗೆಲ್ಲ ಇಷ್ಟ ಆಗ್ತದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವಾಗ ಈ ಬದ್ನೆಕಾಯಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕುದಿಯೋಕೆ ಬಿಡೋಣಂತ್ರಿ. ನೋಡಿರಿ, ಚಟ್ನಿ ಮಿಕ್ಸಿಗೆ ಹಾಕ್ಬೇಕನ್ನೋಷ್ಟಿಗೆ ನಾನು ಮೆಣಸಿನ್ಕಾಯಿನ ಸಪ್ರೇಟಾಗಿ ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕಿರಲಿಲ್ಲ. ಸೊ ಹಂಗಾಗಿ ಆಮೇಲೆ ಮತ್ತೆ ಮಿಕ್ಸಿಗೆ ಹಾಕಬೇಕಾದ್ರೆ ನೆನಪಾಯ್ತು ನೋಡಿರಿ. ಇವಾಗ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಮತ್ತೊಂದು ಸ್ವಲ್ಪ ಶೇಂಗಾದ ಪುಡಿ ಹಾಕ್ಕೊಂಡು ಇದನ್ನು ಈ ರೀತಿ ಮಿಕ್ಸಿ ಮಾಡ್ಕೊಂಡು ನೋಡಿರಿ. ಚಟ್ನಿ ಕಲರ್ ನೋಡಿರಿ ಎಷ್ಟು ಮಸ್ತಾಗೈತೆ ಅಂತೇಳಿ. ಟೇಸ್ಟು ಕೂಡ ಅಷ್ಟೇ ಸೂಪರಾಗಿರ್ತೈತಿ. ನಿಮಗೆಲ್ಲ ಖಂಡಿತ ಇಷ್ಟ ಆಗ್ತದೆ, ಒಂದ್ಸಲ ಟ್ರೈ ಮಾಡಿರಿ. ಚಪಾತಿ, ರೊಟ್ಟಿ, ಪೂರಿ, ದೋಸೆ ಎಲ್ಲದಕ್ಕೂ ಮತ್ತು ಬಿಸಿ ಅನ್ನೋದಕ್ಕೂ ಕೂಡ ಕಾಂಬಿನೇಷನ್ ಆಗ್ತದೆ. ಸೊ ಇಷ್ಟೆಲ್ಲ ಮಾಡೋದ್ರಾಗ ಈ ಕಡೆ ಬದ್ನೆಕಾಯಿ ಕೂಡ ಕುದೀತು ನೋಡಿರಿ. ಇವಾಗ ಇದು ಬದ್ನೆಕಾಯಿಗೆ ಒಂದು ಸ್ವಲ್ಪ ಶೇಂಗಾದ ಪುಡಿ ಮತ್ತು ಗುರಳ್ಳು ಪುಡಿನ ಹಾಕೊಂಡ್ಬಿಟ್ಟು, ನಮ್ಮ ಕಡೆ ಖಾರಳ್ಳು ಅಂತೀವಿ ನೋಡಿರಿ, ಖಾರಳ್ಳು ಪುಡಿನ ಹಾಕೊಂಡ್ಬಿಟ್ಟು ಈಗ ಮಿಕ್ಸ್ ಮಾಡ್ಕೊಕತ್ತೀನಿ. ಗ್ರೇವಿ ಒಂದು ಸ್ವಲ್ಪ ಗಟ್ಟಿ ಆಯಿತು. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮತ್ತೊಂದು ಸ್ವಲ್ಪ ಕುದಿಸ್ಕೋತೀನಿ ನೋಡಿರಿ. ಅವಾಗ ಗ್ರೇವಿ ಚಪಾತಿಗೂ ಆಗುತ್ತೆ ಮತ್ತು ಅನ್ನಕ್ಕೂ ಆಗುತ್ತೆ ನೋಡಿರಿ. ಸೊ ಈ ರೀತಿ ಬದ್ನೆಕಾಯಿ ಪಲ್ಯ ಕೂಡ ರೆಡಿ ಆಯ್ತು ನೋಡಿರಿ. ಎರಡೂ ರೀತಿ ಪಲ್ಯ ಮತ್ತು ಚಟ್ನಿ ಎರಡೂ ಒಮ್ಮೆ ಮುಗಿಸ್ಕೊಂಡ್ಬಿಟ್ಟೆ ನೋಡಿರಿ. ಒಂದಾಗಣ ಒಂದು ಮಾಡ್ಕೊ ಕೂತ್ರೆ ಲೇಟ್ ಆಗ್ತದೆ ಅಂತಂದು ಆ ಕಡೆ ಮೊದಲೆಲ್ಲ ಹುರಿದಿಟ್ಕೊಂಡು ಆಮೇಲೆ ಪಲ್ಯಕ್ಕೆ ರೆಡಿ ಮಾಡಿಕೊಂಡೆ. ಅದಷ್ಟು ಹೊತ್ತಿಗೆ ತಣ್ಣಗಾಗಿತ್ತು, ಅದನ್ನು ಕೂಡ ಮಿಕ್ಸಿ ಮಾಡಿಕೊಂಡೆ. ಇವಾಗ ಪಲ್ಯನೂ ರೆಡಿ ಆಯಿತು, ಚಟ್ನಿನೂ ರೆಡಿ ಆಯಿತು. ಇವಾಗ ನೋಡಿರಿ ಇಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಈ ರೀತಿ ನಾನು ರಸ ರಸ ಮಾಡ್ಕೊಂಡು ನೋಡಿರಿ. ಈಗ ಕಂಪ್ಲೀಟಾಗಿ ಅಡುಗೆ ಆಯಿತು. ಇವಾಗ ನೋಡಿರಿ ಮಧ್ಯಾಹ್ನಕ್ಕೆ ಅಡುಗೆಗೆ ಚಪಾತಿ ಮತ್ತು ಬದನೆಕಾಯಿ ಎಣ್ಗಾಯಿ ಮತ್ತು ಈ ಹೀರೆಕಾಯಿ ಚಟ್ನಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿಂದ್ರಂತೂ ಆಹಾ ಮಸ್ತ್ ರುಚಿಯಾಗಿರ್ತದೆ ನೋಡಿರಿ. ನೀವು ಕೂಡ ಒಂದು ಸಲ ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸೊ ಇವರು ಮಧ್ಯಾಹ್ನ ಬಂದರು, ಬಂದುಬಿಟ್ಟು ಊಟದೆಲ್ಲ ಮಾಡಿದ್ರು ನೋಡಿರಿ. ಇವಾಗ ನಾನು ಕೂಡ ಊಟ ಮಾಡಕತ್ತೀನಿ.
ಹೆಂಗಿತ್ತು ಇವತ್ತಿನ ವಿಡಿಯೋ? ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವಾಗ ನೋಡಿರಿ, ಊಟದೆಲ್ಲ ಮುಗಿಸ್ಕೊಂಡು ಮತ್ತು ಮ್ಯಾಲ್ಗಡೆ ಬಂದೆ. ಪ್ಲಂಬರ್ ಕಲೆಕ್ಷನ್ ಕೊಡಕತ್ತಾರ ಅಂತಂದೆಲ್ಲ ನೋಡಿರಿ, ಮನೆ ತುಂಬ ಪೈಪ್ಗಳು. ಯಾವಾಗ ಕೆಲಸ ಮುಗೀತದ ಅನ್ನೋ ಥರ ಆಗ್ಯದ. ಎಷ್ಟು ಕ್ಲೀನ್ ಮಾಡಿದ್ರು ಮತ್ತು ಅದೇ ಇದಕ್ಕೆ ಬಂದಿರ್ತೈತಿ. ಆ ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಕನೆಕ್ಷನ್ ಕೊಟ್ಟಾರ. ಒಳಗೆಲ್ಲ ಹೊರಗಡೆ ಸೈಡ ಪೈಪ್ ಅದೆಲ್ಲ ಹಾಕ್ಕೊಂಡು ಕನೆಕ್ಷನ್ ಕೊಟ್ಟಾರ ನೋಡ್ರಿ. ಇಲ್ಲಿ ಕಿಟಕಿಯಾಗಿಂದ ಕಾಣಿಸ್ತೈತಿ, ತೋರ್ಸಕತ್ತೀನಿ ನೋಡ್ರಿ. ಹೊರಗಡೆ ವೆದರ್ ಎಲ್ಲ ಯಾವ ರೀತಿ ಐತೆ ಅಂತೇಳಿ. ಫುಲ್ ಮೋಡ ಆಗಿರ್ತೈತಿ, ಗಾಳಿ ಬೀಸ್ತದ, ಆದ್ರೆ ಮಳೆನ ಆಗವಲ್ತು. ಇಲ್ಲಿ ನೋಡ್ರಿ, ಪೈಪ್ ಕಾಣ್ಸಕತ್ತದಲ್ಲ, ಇವೆಲ್ಲ ಕಲೆಕ್ಷನ್ ಕೊಟ್ಟಾರ ನೋಡ್ರಿ. ಈ ರೀತಿ ಕೆಲಸಗಳು ನಡೆದಾವು ಮನ್ಯಾಗ. ಓಕೆ, ಈ ರೀತಿ ಮನೆ ಕೆಲಸ ನಡೆದು ನೋಡ್ರಿ. ದಿನ ದಿನ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ ಯಾವ ರೀತಿ ಕೆಲಸ ನಡೆದದ ಅಂತೇಳಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು? ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಆಲ್ರೆಡಿ ಶ್ರಾವಣ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಮನೆ ಕೆಲಸ ಜಲ್ದಿ ಮುಗಿಸ್ಬೇಕು, ನಾವು ಕೂಡ ಓಪ್ನಿಂಗ್ ಮಾಡ್ಬೇಕನ್ನೋ ಪ್ಲ್ಯಾನ್ ಒಳಗೆ ಅದೀವಿ ನೋಡ್ರಿ. ನೋಡೋಣ ಯಾವಾಗೆಲ್ಲ ಕೆಲಸ ಮುಗಿತೈತಿ, ಯಾವಾಗ ಓಪ್ನಿಂಗ್ ಮಾಡ್ತೀವಿ ಅನ್ನೋದು ನಿಮ್ಮ ಜೊತೆ ಹಾಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.